ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ಮಹಾಕಾವ್ಯ ಆಧುನಿಕ ಕಾಲಕ್ಕೂ ಪ್ರಸ್ತುತವಾದ ಅನೇಕ ಪರಿಕಲ್ಪನೆಗಳನ್ನು ಒಳಗೊಂಡಿದೆ. ನಿತ್ಯ ನೂತನವೂ ಸದ್ಯ ಪ್ರಸ್ತುತವೂ ಆಗಿದೆ. ಆದ್ದರಿಂದಲೇ ಇಂತಹ ಕಾವ್ಯಕ್ಕೆ ನಾವು ಕಾಯ ವಾಚ ಮನಸ ಸ್ಪಂದಿಸ್ತೇವೆ. ಕಾವ್ಯದ ಪಾತ್ರಗಳೊಂದಿಗೆ ನಮ್ಮ ಅನುಸಂಧಾನ ಆಳವಾಗಿರುತ್ತೆ. ಅವುಗಳೊಂದಿಗೆ ನಕ್ಕು ನಲಿದು ಜಗಳವಾಡಿ ಸನ್ನಿವೇಶಗಳೊಳಗೆ ಪರಾಕಾಯ ಪ್ರವೇಶ ಮಾಡುತ್ತೇವೆ. ವ್ಯಾಸರ ಈ ಮಹಾಕಾವ್ಯ ಯಾವ ಕಾಲಕ್ಕೂ ಮಿಡಿಯುವ ಜೀವಂತಿಕೆ ಉಳಿಸಿಕೊಂಡೇ ಇರುತ್ತೆ. ಮುಂಜಾನೆಯ ಮಂಜಿನ ಹನಿಗಳಂತೆ ಸದಾ ನವನವೀನವೂ ಜೀವಂತವೂ ಆಗಿರುತ್ತೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಹೃನ್ಮನಗಳನ್ನ ಹಿಡಿದಿಡುವ ಜೊತೆಗೆ ಜೀವನದ ವ್ಯವಹಾರಿಕ ವಿಷಯ ವಸ್ತುಗಳನ್ನ ಮಹಾಭಾರತ ಒಳಗೊಂಡಿದೆ. ಅದರಲ್ಲೂ ಅರ್ಥಶಾಸ್ತ್ರ, ಅರ್ಥವ್ಯವಸ್ಥೆಯ ಸಂಬಂಧವಾದ ವಿಚಾರಗಳು ಮಹಾಭಾರತದಲ್ಲಿ ಹೇರಳವಾಗಿದೆ. ನಮ್ಮ ಕಣ್ಣನ್ನ ತೆರೆಸುವಂತಹ ಒಳನೋಟಗಳಿವೆ. ಯುದ್ಧವೇ ಪ್ರಧಾನವೆಂಬಂತೆ ಬಿಂಬಿತವಾಗಿರುವ ಈ ಕಥೆಯಲ್ಲಿ ಮರ್ತ್ಯ ಲೋಕ ವ್ಯಾಪಾರಗಳ ಬಗ್ಗೆ ಶಾಸ್ತ್ರೀಯವೆನ್ನುವಂತಹ ಸುದೀರ್ಘ ವಿಚಾರ ವಿನಿಮಯಗಳಲ್ಲಿ ಕಾವ್ಯದ ಮುಖ್ಯ ಪಾತ್ರಧಾರಿಗಳೇ ಭಾಗಿಯಾಗಿದ್ದಾರೆ. ಕಾವ್ಯದ ಅನೇಕ ಸಂದರ್ಭಗಳಲ್ಲಿ ಅರ್ಥಶಾಸ್ತ್ರ ಮತ್ತು ವ್ಯಾಪಾರದ ಅಂಶಗಳು ಚರ್ಚಿತವಾಗಿವೆ. ತತ್ಸಂಬಂಧಿತವಾದ ಆ ಕಾಲದ ವಿಚಾರಧಾರೆ ಮತ್ತು ಇನ್ನಿತರ ಆಡಳಿತಾತ್ಮಕ ಅಂಶಗಳ ಒಳನೋಟ ಕಾಣಸಿಗುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಮಹಾಭಾರತ ಕಾಲದ ವ್ಯಾಪಾರ ವಾಣಿಜ್ಯ ವಹಿವಾಟಿನ ಕುರಿತಾದ ಕೆಲವೊಂದಷ್ಟು ವಿಚಾರ ವಿನಿಮಯ ಮಾಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪಾಂಡವರು ಇಂದ್ರಪ್ರಸ್ಥದಲ್ಲಿ ಶಾಸನ ರಾಜ್ಯಪಾಲನೆಗೆ ಮೊದಲುಗೊಂಡಾಗ ನಾರದರು ಭೇಟಿ ಕೊಡ್ತಾರೆ. ಅರ್ಥಶಾಸ್ತ್ರದ ಕುರಿತಾಗಿ ಯುಧಿಷ್ಠಿರನೊಡನೆ ಸಂಭಾಷಣೆಯನ್ನ ನಡೆಸ್ತಾರೆ. ಆ ಮಹೋನ್ನತ ತಪಸ್ವಿಯಾದ ನಾರದರು ಯುಧಿಷ್ಠಿರನಿಗೆ ಹೀಗೆ ಉತ್ತರಿಸುತ್ತಾ ರಾಜನನ್ನ ಮತ್ತೊಮ್ಮೆ ಪ್ರಶ್ನಿಸ್ತಾರೆ. ರಾಜನ್, ಜನರಿಂದ ಪ್ರಾಪ್ತವಾದ ತೆರಿಗೆಯಿಂದ ಸಂಬಳ ಪಡೆದುಕೊಳ್ಳುವ ನಿನ್ನ ಆಡಳಿತದ ಅಧಿಕಾರಿಗಳು ದೂರದ ಪ್ರದೇಶಗಳಿಂದ ಬರುವ ವ್ಯಾಪಾರಿಗಳಿಂದ ನಿಗದಿಯಾಗಿರುವಷ್ಟೇ ತೆರಿಗೆ ತೆಗೆದುಕೊಳ್ಳುತ್ತಾರೆ. ಸ್ವಾರ್ಥಾಭಿಲಾಷೆಗೆ ಬಲಿಯಾಗಲಿಲ್ಲವಾ? ಮಹಾರಾಜ, ನಿನ್ನ ರಾಜ್ಯದಲ್ಲೂ ರಾಜಧಾನಿಯಲ್ಲೂ ವ್ಯಾಪಾರಿಗಳನ್ನ ಗೌರವದಿಂದ ಕಾಣಲಾಗುತ್ತಿದೆಯಾ? ಯಾವ ಮೋಸದ ಭಯವಿಲ್ಲದೆ ಉತ್ಪಾದಿತ ವಸ್ತುಗಳನ್ನ ಇಲ್ಲಿಗೆ ತರಲು ಅನುಕೂಲವಿದೆಯಾ ಎಂದು ಕೇಳುತ್ತಾ ನಾರದರು ಯುಧಿಷ್ಠಿರನನ್ನ ಪ್ರಶ್ನೆ ಮಾಡುತ್ತಾ ಮುಂದುವರಿತಾರೆ. ನಾರದರು ರಾಜ್ಯದ ಖರ್ಚು ವೆಚ್ಚಗಳನ್ನು ವಿಚಾರಿಸ್ತಾರೆ. ತನ್ನ ರಾಜ್ಯದಲ್ಲಿ ಖರ್ಚು ಆದಾಯದ ಒಂದನೇ ನಾಲ್ಕು ಅಥವಾ ಒಂದನೇ ಮೂರು, ಅತಿ ಹೆಚ್ಚೆಂದ್ರೆ ಒಂದನೇ ಎರಡರಷ್ಟೇ ಇದೆಯಾ ಎಂದು ಪ್ರಶ್ನಿಸ್ತಾರೆ. ಅವನ ಕರ್ಣಿಕರು ಖರ್ಚು ವೆಚ್ಚಗಳನ್ನ ಪ್ರತಿ ಮಧ್ಯಾಹ್ನ ವಿಶದಪಡಿಸ್ತಾರ. ಕುಶಲ ಕರ್ಮಿಗಳಿಗೆ ಸಲ್ಲಬೇಕಾದ ಸಂಬಳ ನಾಲ್ಕು ತಿಂಗಳಿಗಿಂತ ಎಂದೂ ತಡವಾಗುವುದಿಲ್ವಾ? ಸೈನಿಕರಿಗೆ ಕೊಡಬೇಕಾದ ಸಂಬಳದಲ್ಲಿ ಯಾವ ನ್ಯೂನತೆಯೂ ಇಲ್ಲವಾ ಎಂದು ವಿಚಾರಿಸ್ತಾರೆ. ಉತ್ತಮ ಕಾರ್ಯ ಪ್ರದರ್ಶಿಸುವ ಕುಶಲಕರ್ಮಿಗಳಿಗೆ ಸರಿಯಾದ ಬಹುಮಾನಗಳನ್ನ ಕೊಡಬೇಕೆನ್ನುತ್ತಾರೆ. ನಾರದರು ನಾಲ್ಕು ಅರ್ಥಶಾಸ್ತ್ರೀಯ ವಾರ್ತೆಗಳ ಕುರಿತಾಗಿ ಹೇಳ್ತಾರೆ. ಕೃಷಿ, ವಾಣಿಜ್ಯ ವ್ಯಾಪಾರ, ಪಶುಸಂಗೋಪನೆ ಮತ್ತು ಬಡ್ಡಿ ಸಾಲ.
ಇವುಗಳಿಂದ ಸಮಾಜದ ಕಲ್ಯಾಣವಾಗುತ್ತದೆ ಎನ್ನುತ್ತಾರೆ. ಇವೆಲ್ಲವನ್ನು ಪ್ರಾಮಾಣಿಕವಾದ ಮನುಷ್ಯರಷ್ಟೇ ನಡೆಸ್ತಾರೆ. ರಾಜನು ಆ ರೀತಿಯಲ್ಲಿರುವಂತೆ ನಡೆಸ್ತಾನೆ ಎಂದು ಪ್ರಶ್ನಿಸ್ತಾರೆ. ಕೃಷಿಕರಿಗೆ ಬೀಜಗಳನ್ನು ಖರೀದಿಸಲು ಕೊಡುವ ಸಾಲ ಉತ್ಪಾದನೆಯ ಒಂದನೇ ನಾಲ್ಕಕ್ಕಿಂತ ಹೆಚ್ಚಿನ ಬಡ್ಡಿ ಹೊಂದಿಲ್ಲವಾ ಎಂದು ಪ್ರಶ್ನಿಸ್ತಾರೆ. ನಾರದರು ಸಂಬಳವನ್ನು ಹೆಚ್ಚಿಸುವುದರ ಬಗ್ಗೆಯೂ ವಿಚಾರಿಸ್ತಾರೆ. ಅವರವರ ಕಾರ್ಯ ಸಾಧನೆ ಮತ್ತು ಕೆಲಸದ ಗುಣಮಟ್ಟದ ಮೇಲೆಯೇ ಸಂಬಳ ಹೆಚ್ಚಿಸುವುದಾಗಬೇಕು ಎನ್ನುವುದನ್ನು ಸೂಚಿಸ್ತಾರೆ. ಕಾರ್ಯ ಸಾಧನೆಯಲ್ಲಿ ಪರಿಶ್ರಮವಿರುವ ಯಾವ ನೌಕರನು ಸಂಬಳ ಹೆಚ್ಚಿಸಿಲ್ಲದ ಕಾರಣಕ್ಕೆ ನಿರಾಶೆ ಅನುಭವಿಸುತ್ತಿಲ್ಲವಾ ಎಂದು ಎಚ್ಚರಿಸ್ತಾರೆ. ಅವರವರ ಯೋಗ್ಯತಾನುಸಾರವಾಗಿಯೇ ರಾಜನು ಸಂಪತ್ತನ್ನು ಉಡುಗೊರೆಯನ್ನು ಕೊಡುತ್ತಾನ ಎಂದು ವಿಚಾರಿಸ್ತಾರೆ. ಹೀಗೆ ನಾರದರು ತಮ್ಮ ಉಭಯ ಕುಶಲೋಪರಿಯಲ್ಲೇ ವಾಣಿಜ್ಯ ವ್ಯವಹಾರಗಳ ವಿಷಯದಲ್ಲಿ ರಾಜನ ಪಾತ್ರವನ್ನ ಒತ್ತಿ ಹೇಳ್ತಾರೆ. ನಾರದರು ಯುಧಿಷ್ಠಿರನಿಗೆ ಮತ್ತೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ನಿನಗೆ ಹೆಚ್ಚಿನ ಲಾಭ ಕೊಡುವ ಎಲ್ಲ ಉದ್ಯಮಗಳ ಜ್ಞಾನವಿದೆಯಾ? ನಿನ್ನ ರಾಜ್ಯದ ಎಲ್ಲ ಕೃಷಿಕರ ಜೊತೆಯಲ್ಲಿ ನಿನಗೆ ಹತ್ತಿರದ ಸಂಪರ್ಕವಿದೆಯಾ? ನಿನ್ನ ನೌಕರರು ಪ್ರಾಯೋಗಿಕ ಅನುಭವವಿದ್ದವರು ಭ್ರಷ್ಟಾಚಾರ ಮುಕ್ತರು ಆಗಿದ್ದಾರಾ? ನಿನ್ನ ಹಾಗೂ ನಿನ್ನ ಪ್ರತಿಸ್ಪರ್ಧಿಗಳ ಬಲಾಬಲಗಳ ಕುರಿತು ಮಾಹಿತಿ ಇದೆಯಾ? ಅವರಲ್ಲಿ ಇರುವ ರಥ, ಕೋಟೆ, ಆನೆಗಳು, ಕುದುರೆಗಳು, ಪದಾತಿ ಸೈನ್ಯ, ಅಧಿಕಾರಿಗಳು, ಆಹಾರ ವಿತರಣೆ, ಸೈನ್ಯ ಸಂಪತ್ತಿನ ಸಂಖ್ಯೆ, ಆದಾಯ, ವಿದಾಯ, ಧರ್ಮಾಧರ್ಮ ಆಚರಣೆ, ಖರ್ಚು ವೆಚ್ಚ ವಿವರ, ಅಂಗಡಿಗಳು ಮತ್ತು ಇನ್ನಿತರ ಅಂಶಗಳ ಜ್ಞಾನವಿದೆಯಾ ಎಂದು ಪ್ರಶ್ನಿಸ್ತಾರೆ. ಈ ಎಲ್ಲ ಪ್ರಶ್ನೆಗಳು ಸುಶಾಸನಕ್ಕೆ ದಾರಿಯಾಗುವ ಉತ್ತಮ ಅರ್ಥವ್ಯವಸ್ಥೆ ಅಂಶಗಳನ್ನು, ಆಡಳಿತಾತ್ಮಕ ಅಂಶಗಳನ್ನು ವಿಶದಪಡಿಸ್ತವೆ. ಇದು ಉಭಯ ಕುಶಲೋಪರಿಯ ಭಾಗವಾದರೂ ನಾರದರೇ ಹೆಚ್ಚು ವಿಚಾರಿಸಿಕೊಳ್ಳುವ ಏಕವ್ಯಕ್ತಿ ಸಂಭಾಷಣೆಯ ರೂಪದಲ್ಲಿದೆ. ಮಹಾಭಾರತ ಕಾಲದ ವೃತ್ತಿಯ ವಾಣಿಜ್ಯ ವ್ಯಾಪಾರ ವಿಚಾರಧಾರೆಯ ಬಗ್ಗೆ ಒಂದು ಹೊಳಪನ್ನ ಕೊಡುತ್ತೆ. ಶಾಂತಿ ಪರ್ವದ ಅರವತ್ತೆಂಟನೆಯ ಅಧ್ಯಾಯದಲ್ಲಿ ಭೀಷ್ಮನು ಈ ಕುರಿತಾಗಿ ವಿವರಿಸ್ತಾನೆ. ರಾಜನು ತನ್ನ ಪ್ರಜೆಗಳಿಂದ ಆದಾಯದ ಒಂದು ಆರರಷ್ಟು ಕರವನ್ನ ರಕ್ಷಣಾ ವ್ಯವಸ್ಥೆಯ ಭಾಗವಾಗಿ ತೆಗೆದುಕೊಳ್ಳಬೇಕೆನ್ನುತ್ತಾನೆ. ಅದಲ್ಲದೆ ಶಾಸ್ತ್ರ ವಿಧಿಯಂತೆ ಹತ್ತು ವಿಧವಾದ ಅಪರಾಧಗಳಿಂದ ಅವರ ಸಂಪತ್ತಿನ ಭಾಗವೋ ಅಥವಾ ಪೂರ್ತಿಯನ್ನೋ ಬಲವಂತವಾಗಿಯಾದರೂ ತೆಗೆದುಕೊಳ್ಳಬೇಕೆನ್ನುತ್ತಾನೆ. ಕೃಷಿ ಮತ್ತು ವ್ಯಾಪಾರ ವಾಣಿಜ್ಯಗಳು ಅದೆಷ್ಟು ಮುಖ್ಯ, ರಾಜ್ಯ ಅದರ ಮೇಲೆ ಅದೆಷ್ಟು ಅವಲಂಬಿತವಾಗಿದೆ ಎನ್ನುವುದನ್ನು ಒತ್ತಿ ಹೇಳ್ತಾನೆ. ರಾಜನಿಗೆ ವೈಶ್ಯರು ಒತ್ತಾಸೆಯಾಗಿರುವುದು ಅದೆಷ್ಟು ಮುಖ್ಯವೆನ್ನುವುದನ್ನ ಮನದಟ್ಟು ಮಾಡ್ತಾನೆ. ರಾಜ್ಯದ ಒಟ್ಟು ವ್ಯಾಪಾರ ವ್ಯವಸ್ಥೆ ಸುಸೂತ್ರವಾಗಿ ನಡೆಯಬೇಕಾದ್ರೆ ಈ ಒತ್ತಾಸೆ ಅತಿ ಮುಖ್ಯ. ರಾಜನು ರಾಜ್ಯದ ರಕ್ಷಣಾ ವ್ಯವಸ್ಥೆ, ಕೋಟೆಗಳನ್ನು ಕಟ್ಟುವ ಯೋಜನೆಗಳ ಕುರಿತು ವೈಶ್ಯರಿಗೆ ತಿಳಿಸಬೇಕು. ರಕ್ಷಣಾ ವ್ಯವಸ್ಥೆ, ರಾಜ್ಯದ ಕಲ್ಯಾಣಕ್ಕೆ ಮಾಡುವ ವೆಚ್ಚ ಮತ್ತು ಇನ್ನಿತರ ವಿಚಾರಗಳನ್ನು ವೈಶ್ಯರಿಗೆ ಆಗಾಗ್ಗೆ ತಿಳಿಸುತ್ತಿರಬೇಕು. ತದನಂತರವೇ ಅವರಿಂದ ಕರ ವಸೂಲಿ ಮಾಡಬೇಕು. ಅವರ ಮೇಲಿನ ಕರ ಅವರು ರಾಜ್ಯವನ್ನೇ ಬಿಟ್ಟು ಹೋಗುವಷ್ಟು ಅತಿಯಾಗಬಾರದು. ಅವರಿಗೂ ಅವರ ವ್ಯಾಪಾರಕ್ಕೂ ಅವಶ್ಯಕತಾನುಸಾರ ರಕ್ಷಣಾ ವ್ಯವಸ್ಥೆ ಇರಬೇಕು. ಅವರ ವ್ಯಾಪಾರ ಸುಸೂತ್ರವಾಗಿಯೂ ನಿರಂತರವಾಗಿಯೂ ನಡೆಯುವಂತಹ ಅನುಕೂಲಗಳಿರಬೇಕು. ಸರಿಯಾದ ಸಮಯದಲ್ಲಿ ಮಧ್ಯೆ ಮಧ್ಯೆ ಅವರಿಗೆ ಕಾರ್ಯಾನುಸಾರ ಉಡುಗೊರೆಗಳನ್ನು ಕೊಡುತ್ತಿರಬೇಕು. ಅವರ ವಿಶ್ವಾಸವನ್ನು ಸಂಪಾದಿಸಬೇಕು ಎನ್ನುವುದನ್ನ ಒತ್ತಿ ಹೇಳ್ತಾರೆ.
ವೈಶ್ಯರು ರಾಜ್ಯದ ಕೃಷಿ, ಪಶುಸಂಗೋಪನೆ ಮತ್ತು ವ್ಯಾಪಾರಗಳಿಂದ ರಾಜ್ಯದ ಅರ್ಥ ಸಂಪತ್ತನ್ನ ಹೆಚ್ಚಿಸುತ್ತಾರೆ. ಆದ್ದರಿಂದ ಅವರಿಗೆ ಉಡುಗೊರೆಗಳನ್ನ ಕೊಟ್ಟು ನೋಡಿಕೊಳ್ಳುವುದು ಅತ್ಯವಶ್ಯವೆನ್ನುವುದನ್ನ ಮನದಟ್ಟು ಮಾಡ್ತಾನೆ. ಒಟ್ಟಿನಲ್ಲಿ ರಾಜನು ವ್ಯಾಪಾರಿಗಳೊಡನೆ ಸೌಹಾರ್ದಯುತವಾಗಿದ್ದು ಸರಿಯಾದ ಅರ್ಥವ್ಯವಸ್ಥೆಯಿಂದ ರಾಜ್ಯದ ಐಶ್ವರ್ಯ ಲಕ್ಷ್ಮಿಯನ್ನ ಹೆಚ್ಚಿಸಬೇಕು ಎನ್ನುವುದನ್ನು ಗಮನಿಸ್ತಾನೆ. ಅರ್ಜುನ ತನ್ನ ಕಾಲದ ಅತ್ಯುನ್ನತ ಧನುರ್ವಿದ್ಯಾ ಪಾರಂಗತನಷ್ಟೇ ಅಲ್ಲದೆ ಅರ್ಥಶಾಸ್ತ್ರದಲ್ಲಿ ಪರಿಣತನೂ ಆಗಿದ್ದ. ಸಂಪತ್ತು, ವಾಣಿಜ್ಯ ವ್ಯವಹಾರ, ವ್ಯಾಪಾರ, ದಂಡ ನೀತಿಗಳ ಕುರಿತು ಅರ್ಜುನನ ವಿಚಾರಧಾರೆ ಒಳನೋಟವುಳ್ಳದ್ದಾಗಿದೆ. ವೈಶಂಪಾಯನರು ನುಡಿತಾರೆ, ವಿದುರನ ನಂತರ ಸಂಪತ್ತು ಲಾಭಗಳಲ್ಲಿ ಪರಿಶ್ರಮವುಳ್ಳವನು, ಧರ್ಮಾರ್ಥಗಳ ಸತ್ಯದ ವಿಚಾರವುಳ್ಳವನೂ ಆದ ಕುಂತಿಪುತ್ರ ಅರ್ಜುನ ಯುಧಿಷ್ಠಿರನ ವಿಚಾರ ಮಗ್ನತೆಯನ್ನ ಕಂಡು ಮುಂದುವರೆದು ಹೇಳ್ತಾನೆ, ಮಹಾರಾಜ, ಮರ್ತ್ಯ ಲೋಕವು ಕ್ರಿಯೆಗೆ ಕ್ಷೇತ್ರವಾಗಿದೆ. ಆದ್ದರಿಂದ ಕ್ರಿಯೆ ಆಚರಣೆಯನ್ನ ಹಾಡಿ ಹೊಗಳುತ್ತಾರೆ. ವ್ಯಾಪಾರ, ಕೃಷಿ, ಪಶು ಸಂಗೋಪನೆ ಮತ್ತು ಅನೇಕ ವಿಧವಾದ ಕುಶಲ ಕರ್ಮಗಳು ಲಾಭ ತರುವಂತಹ ಆರ್ಥಿಕ ಚಟುವಟಿಕೆಗಳಾಗಿವೆ. ಈ ಎಲ್ಲ ವ್ಯವಹಾರಗಳ ಗುರಿಯು ಲಾಭಾಂಶವೇ ಆಗಿವೆ. ಸಂಪತ್ತು ಲಾಭವೂ ಇಲ್ಲದೆ ಧರ್ಮವು ಗೆಲ್ಲಲಾರದು, ಕಾಮವು ನೆರವೇರಲಾರದು. ಶ್ರುತಿಯು ಇದನ್ನೇ ಸಾರಿ ಹೇಳುತ್ತದೆ. ಪಾಪಾತ್ಮರು ಕೂಡ ಸಂಪತ್ತುಳ್ಳವರಾಗಿದ್ದರೆ ಅತ್ಯುನ್ನತವಾದ ಧರ್ಮ ಕಾರ್ಯಗಳನ್ನು ನಡೆಸಿ ದುರ್ಲಭವಾದ ಮನೋಭಿಲಾಷೆಗಳನ್ನು ನೆರವೇರಿಸಿಕೊಳ್ಳಬಹುದು. ಧರ್ಮವು ಕಾಮವು ಸಂಪತ್ತಿನ ಎರಡು ಅಂಗಗಳಾಗಿವೆ ಎನ್ನುವುದನ್ನ ಶ್ರುತಿಯು ಹೇಳುತ್ತೆ. ಅರ್ಥ ಸಂಪತ್ತಿಯ ಸಂಗ್ರಹದಿಂದ ಧರ್ಮವನ್ನು ಕಾಮವನ್ನು ಸಾಧಿಸಬಹುದು. ಹೀಗೆ ಅರ್ಜುನನು ಕೃಷಿ, ವ್ಯಾಪಾರ, ಪಶು ಸಂಗೋಪನೆ ಮತ್ತು ಕುಶಲ ಕರ್ಮಗಳು ಲಾಭಾರ್ಥದ ಮೂಲವೆಂದು ಘೋಷಿಸ್ತಾನೆ. ಮುಂದುವರೆದ ಅರ್ಜುನನು ಅರ್ಥ ಸಂಪತ್ತಿನ ಸಂಗ್ರಹವನ್ನ ವಿವರಿಸ್ತಾನೆ. ಅರ್ಜುನನ ವಿಚಾರಧಾರೆ ಸಾವಿರಾರು ವರ್ಷಗಳ ಅನೇಕ ತಲೆಮಾರುಗಳ ನಂತರವೂ ಪ್ರಸ್ತುತವಾದ ಅಂಶಗಳನ್ನು ಒಳಗೊಂಡಿದೆ. ಅರ್ಥ ಸಂಪತ್ತಿಲ್ಲದೆ ಮನುಷ್ಯನ ಜೀವನ ಸಾಗಲಾರದು. ಸಂಪತ್ತುಳ್ಳವನಿಗೆ ಸ್ನೇಹಿತರಿರುತ್ತಾರೆ, ಅವನ ಸುತ್ತ ಪರಿಜನರಿರುತ್ತಾರೆ. ಸಂಪತ್ತುಳ್ಳವನನ್ನು ಪ್ರಪಂಚ ವಿಶೇಷವಾಗಿ ಗುರುತಿಸುತ್ತದೆ, ಅವನು ಜ್ಞಾನಿ ಎಂದು ಪರಿಗಣಿತನಾಗ್ತಾನೆ. ಅರ್ಥ ಸಂಪತ್ತಿಲ್ಲದವನು ತನ್ನ ಮನೋಭಿಲಾಷೆಯನ್ನು ಯಾವುದೇ ಮಹತ್ವಪೂರ್ಣವಾದ ವಿಷಯವನ್ನು ಸಾಧಿಸಲಾರ. ಆನೆಗಳ ಸದ್ಬಳಕೆಯಿಂದ ಮತ್ತಷ್ಟು ಕಾಡಾನೆಗಳನ್ನ ಹಿಡಿಯುವ ರೀತಿಯಲ್ಲಿ ಸಂಪತ್ತಿನಿಂದ ಮತ್ತಷ್ಟು ಸಂಪತ್ತನ್ನ ಪಡೆಯಬಹುದು. ಧರ್ಮಾಚರಣೆ, ಕಾಮ, ರಾಗ, ದ್ವೇಷ, ವಿದ್ಯೆ, ಸಾಹಸ ಕ್ರಿಯೆಗಳು, ಸಮಾಜ, ಗೌರವ, ಘನತೆ ಇವೆಲ್ಲವೂ ಸಂಪತ್ತಿನಿಂದ ಸಾಧಿತವಾಗತ್ವೆ, ಪ್ರಾಪ್ತಿಯಾಗತ್ವೆ. ಸಂಪತ್ತಿನಿಂದ ಕುಟುಂಬಕ್ಕೂ ಗೌರವ ಪ್ರಾಪ್ತಿಯಾಗತ್ತೆ. ಯುಧಿಷ್ಠಿರನೊಡನೆ ತನ್ನ ಮಾತುಕತೆ ಮುಂದುವರೆಸುತ್ತಾ ಶರಶಯ್ಯೆಯಲ್ಲಿ ಮಲಗಿದ ಭೀಷ್ಮನು ಇದನ್ನೇ ಅನುಮೋದಿಸುತ್ತಾನೆ. ರಾಜನೀತಿಯು ಧರ್ಮಾರ್ಥ ಕಾಮಗಳ ಒಟ್ಟು ಸಾಧನೆಗೆ ಅನುಗುಣವಾಗಿರಬೇಕು ಎನ್ನುವುದನ್ನ ಒತ್ತಿ ಹೇಳ್ತಾನೆ. ಶ್ರುತಿ ವಾಕ್ಯವಾದ ಇದರ ಅನುಸಾರವಾಗಿ ನಡೆವ ಯಾವ ರಾಜನು ಅರ್ಥ ಸಂಪತ್ತಿನಿಂದ ಕೂಡಿದವನಾಗಿ ತನ್ನ ಪ್ರಜಾ ಪರಿಪಾಲನೆಯಲ್ಲಿ ಸಫಲನಾಗ್ತಾನೆ. ಇದೊಂದು ಕುಡಿನೋಟವಷ್ಟೇ. ಮಹಾಭಾರತದಲ್ಲಿ ಆ ದಿನಗಳ ಅರ್ಥನೀತಿ, ವ್ಯಾಪಾರ ವ್ಯವಸ್ಥೆಯ ಕುರಿತು ಅನೇಕ ಸಂಭಾಷಣೆಗಳು, ಚರ್ಚೆಗಳು ಇವೆ. ಆದ್ದರಿಂದಲೇ ಮಹಾಭಾರತದಲ್ಲಿರುವುದೇ ನಾವು ಎಲ್ಲಿಯೂ ಕಾಣುವುದು. ಮಹಾಭಾರತದಲ್ಲಿ ಕಾಣಲಾರದನ್ನ ಮತ್ತೆಲ್ಲಿಯೂ ಕಾಣಲಾರೆವು ಎಂದು ಪರಂಪರೆಯು ಘೋಷಿಸಿರುವುದು. ಧರ್ಮ ಮೋಕ್ಷಗಳನ್ನ ಅರ್ಥ ಕಾಮಗಳಿಂದ ಹೊರತುಪಡಿಸಿ ನೋಡುವುದು ಭಾರತೀಯ ಸಂಸ್ಕೃತಿಯ ದೃಷ್ಟಿಯಲ್ಲ.
ಧರ್ಮಾರ್ಥ ಕಾಮ ಮೋಕ್ಷಗಳೆಲ್ಲವೂ ಒಟ್ಟಾಗಿಯೇ ನಮಗೆ ಪ್ರಸ್ತುತ ಎನ್ನುವುದನ್ನ ಈ ಸಂಭಾಷಣೆಗಳು ಒತ್ತಿ ಹೇಳ್ತಾವೆ. ವೈರಾಗ್ಯ ಮೂರ್ತಿಗಳು ದೇವರ್ಷಿಗಳೂ ಆದ ನಾರದರು ರಾಜನೊಬ್ಬನನ್ನ ವಾಣಿಜ್ಯ ವ್ಯವಹಾರಗಳ ಕುರಿತಾಗಿ ಪ್ರಶ್ನಿಸುವುದು ಭಾರತೀಯ ಸಂಸ್ಕೃತಿಯ ಈ ಸಂಪೂರ್ಣ ದೃಷ್ಟಿಗೆ ಹಿಡಿದ ಕೈಗನ್ನಡಿಯಾಗಿದೆ, ಒಂದು ಪ್ರತಿಮೆಯಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.